ರಾಯಚೂರು ಜಿಲ್ಲೆಯಲ್ಲಿ ಮಾನವಿ ತಾಲೂಕಲ್ಲಿ ನಡೀತಕ್ಕಂಥ ಕಲ್ಲು ಗಣಿಗಾರಿಕೆ ಏನಿದೆ, ಕಲ್ಲು ಗಣಿಗಾರಿಕೆ ಏನಿದೆ ಅದು ಕೂಡಲೇ ನಿಲ್ಲಬೇಕು. ಜೊತೆಗೆ ರಾಜ್ಯದಲ್ಲಿ ನಡೀತಕ್ಕಂಥ ಕಲ್ಲು ಗಣಿಗಾರಿಕೆ ಅಥವಾ ಮಣ್ಣು ಗಣಿಗಾರಿಕೆ ಏನಿದೆಯೋ ಇದು ಕೂಡಲೇ ನಿಲ್ಲಬೇಕು. ಕೂಡಲೇ ರಾಜ್ಯ ಸರ್ಕಾರ ಎಚ್ಚೆತ್ಕೋಬೇಕು. ಎಚ್ಚೆತ್ಕೊಂಡು ಈ ಸರ್ಕಾರದ ವಿರುದ್ಧವಾಗಿ ನಾವು ಏನು ಹೋರಾಟ ಮಾಡ್ತಾ ಇದ್ರೆ ಇದು ಜಾಸ್ತಿ ಹೆಚ್ಚು ಕಮ್ಮಿ ಕೋಟ್ಯಾಂತರ ರೂಪಾಯಿ ಸರ್ಕಾರಕ್ಕೆ ಲಾಸ್. ಅದರಿಂದ ನಾನು ಹೇಳೋದೇನಂತಂದ್ರೆ ಕೂಡಲೇ ಅವ್ರ ಕಡೆಯಿಂದ ಏನು ಕಟ್ಟಿಸ್ಕೋಬೇಕು, ಸರ್ಕಾರ ಕಟ್ಟಿಸ್ಕೋಬೇಕು, ಕೂಡಲೇ ನಿಲ್ಲಿಸಬೇಕು ಅಂತ ಬಿಟ್ಟು ಈ ಮೂಲಕ ಒತ್ತಾಯ ಮಾಡ್ತೀನಿ.
ಒಂದು ವರ್ಷಗಳ ಕಾಲ ಹೋರಾಟ. ಈ ಒಂದು ವರ್ಷಗಳ ಕಾಲ ಹೋರಾಟದಲ್ಲಿ ನಮ್ಮ ಸಂಘಟನೆ ಮುಖಾಂತರ ಹಾಗೂ ನಮ್ಮ ಹಿರಿಯ ಮಾರ್ಗದರ್ಶಕರಾದಂತ ಏನು ಹೆಬ್ಬಾಳ್ ವೆಂಕಟೇಶ್ ಸಾಹೇಬ್ರವರ ಒಪ್ಪಿಗೆ ಮೇರೆಗೆ ನಾವು ಸತತ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಏನು ಕೇಂದ್ರ ಕಚೇರಿಯಾದಂತ ರೇಸ್ ಕೋರ್ಸ್ ರಸ್ತೆ 4ನೇ ಮಹಡಿಯಲ್ಲಿ ಇರುವಂತ ಕಚೇರಿಗೆ ಜಂಟಿ ನಿರ್ದೇಶಕರಾದ ರಮಣ ಅವರಿಗೆ ನಾವು ಮನವಿ ಪತ್ರವನ್ನು ಕೊಟ್ಟು, ಏನಪ್ಪಾ ವಿಷಯ ಅಂತಂದ್ರೆ ಅಧಿಕೃತ ಪರವಾನಿಗೆ ಕೊಟ್ಟಿದೆ. ಏನು ಅಧಿಕೃತ ಪರವಾನಿಗೆ ಕೊಟ್ಟಿದೆ, Hindustan Stone Crusher Private Limited ಕಂಪನಿಗೆ ಅಧಿಕೃತ ಪರವಾನಿಗೆ ಕೊಟ್ಟಿದೆ. ಸರ್ವೆ ನಂಬರ್ 637, 671, ಆಮೇಲೆ ಸರ್ವೆ ನಂಬರ್ 701. ಸರ್, ಇದ್ರಲ್ಲಿ ಏನಿದೆ ಅಂತಂದ್ರೆ ನಾವು ಏನು ಕೇಳ್ತಾ ಇಲ್ಲ, ಸರ್ಕಾರದ ರಾಜಸ್ವಕ್ಕೆ ಬೊಕ್ಕಸ್ ಮಾಡುವ ಮುಖಾಂತರ ಏನು ಈ ಅಕ್ರಮ ಕಲ್ಲು ಗಣಿಗಾರಿಕೆ ಮಾಡುವ ಮಾಲೀಕನ ವಿರುದ್ಧ ನಮ್ಮ ಧ್ವನಿ ಇದೆ. ಯಾಕಂತಂದ್ರೆ ಇವತ್ತು ಸರ್ಕಾರ ನಮಗೆಲ್ಲ ಬಹಳ ಸಂತೋಷದ ವಿಷಯ ಏನಂದ್ರೆ 5 ಗ್ಯಾರಂಟಿಗಳನ್ನು ಕೊಟ್ಟು ಇಡೀ ಕರ್ನಾಟಕ ರಾಜ್ಯದ ಕುಟುಂಬಗಳನ್ನು ಸಾಕುವಂತ ಕೆಲಸ ಮಾಡ್ತಾ ಇದೆ. ಆದ್ರೆ ಈ ಅಕ್ರಮ ಕಲ್ಲು ಗಣಿಗಾರಿಕೆ ಮಾಡುವಂತ ಈ ಮಾಲೀಕರು ಮಾತ್ರ ಸರ್ 11 ತಿಂಗಳ ರೆಕಾರ್ಡಿನಲ್ಲಿ 1,48,000 ಯೂನಿಟ್ ವಿದ್ಯುತ್ ಯೂನಿಟ್ ಅನ್ನು ಇವರು ಬಳಸಿಕೊಂಡು ಕೇವಲ 2,000 ಮೆಟ್ರಿಕ್ ಟನ್ ರಾಜಧನವನ್ನು ಇವರು ಪಾವತಿಸ್ತಾರೆ. ಉಳಿದ 48,000 ಮೆಟ್ರಿಕ್ ಟನ್ ಏನು ತಮ್ಮ ಜೇಬಿಗೆ ಹಾಕಿಕೊಂಡು ಇವತ್ತು ಸರ್ಕಾರಕ್ಕೆ ಮತ್ತು ಸರ್ಕಾರದ ಖಜಾನೆಗೆ ನಷ್ಟ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಆಮೇಲೆ ರಾಯಚೂರು ಜಿಲ್ಲಾದ್ಯಂತ ಏನಪ್ಪಾ ವಿಷಯ ಅಂತಂದ್ರೆ ರಾಯಚೂರು ಜಿಲ್ಲಾದ್ಯಂತ ಹೆಚ್ಚು ಗುಡ್ಡ ನಾಡು ಪ್ರದೇಶ ಇರುವುದರಿಂದ ಈ ಅಕ್ರಮ ಖದೀಮರಿಗೆ ಬಹಳ ಒಳ್ಳೆ ಅವಕಾಶ ಅದಾಗಿದೆ. ಆಮೇಲೆ ಇದರಲ್ಲಿ ಪಾಲಾಗಿರುವಂತ ಭ್ರಷ್ಟ ಅಧಿಕಾರಿಗಳು ಏನು ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಹಿರಿಯ ಭೂವಿಜ್ಞಾನಿಯಾದಂತ ಪುಷ್ಪಲತಾ ಮೇಡಮ್ ಅವರಿಗೆ ಜಿಲ್ಲಾ ವರಿಷ್ಠಾಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳು ತಕ್ಷಣವೇ ಅಮಾನತು ಮಾಡ್ಬೇಕಂತೇಳಿ ಕೇಂದ್ರ ಕಚೇರಿಗೆ ಶಿಫಾರಸ್ ಮಾಡಿರ್ತಾರೆ. ಇವತ್ತಿನವರೆಗೆ ಅವರಿಗೆ ಅಮಾನತು ಮಾಡಿರುವುದಿಲ್ಲ.
ಇದಕ್ಕೆ ತಾರತಮ್ಯ ಮಾಡ್ತಾ ಇದ್ದಾರೆ. ಸರ್ಕಾರದ ಖಜಾನೆಗೆ ಏನು ಅವರು ರಾಜಸ್ವವನ್ನು ಮೋಸ ಮಾಡಿದ್ದಾರೆ, ಪುನಃ ರಾಜಸ್ವವನ್ನು ಪಾವತಿಸಬೇಕು. ಆಮೇಲೆ ಅವರ ಮೇಲೆ ಕ್ರಿಮಿನಲ್ ಮೊಕದ್ದಮೆಗಳು ದಾಖಲಿಸಬೇಕು. ಆಮೇಲೆ ಸರ್ಕಾರ ನಡೆಯೋಕೆ ದುಡ್ಡು ಬರೋದಾದ್ರೆ ಹೆಂಗ್ ಸರ್ ಹೇಳ್ರಿ? ಅವರು ರಾಜಸ್ವ ತುಂಬಿದ್ರೆ ಮಾತ್ರ ನಮಗೆ ಒಳ್ಳೆ ಅಭಿವೃದ್ಧಿ ನೋಡಕ್ ಸಾಧ್ಯ. ಸುಸಜ್ಜಿತ ವಾತಾವರಣ, ಏನು ಮೂಲಭೂತ ಸೌಕರ್ಯಗಳಿವೆ, ಕುಡಿಯೋಕೆ ನೀರಿದೆ, ವಿದ್ಯುತ್ ಇದೆ, ಏನು ಮಕ್ಕಳಿಗೆ ಸ್ಕಾಲರ್ಶಿಪ್ ಇದೆ, ವಿದ್ಯಾಭ್ಯಾಸ ಇದೆ, ಇದೆಲ್ಲ ಕೊಡೋಕೆ ಸಾಧ್ಯ ಆಗುತ್ತೆ. ಆದ್ರೆ ಈ ಅಕ್ರಮ ಖದೀಮರು ಮಾತ್ರ ಭ್ರಷ್ಟಾಚಾರದ ಮಾರ್ಗವನ್ನು ಉಪಯೋಗಿಸಿಕೊಂಡು ಇವತ್ತು ಸಹಸ್ರಾರು ಕೋಟಿ ತಮ್ಮ ಮಕ್ಕಳಿಗೆ, ತಮ್ಮ ಬೇನಾಮಿಯಾದಂತ ತಮ್ಮ ಸಂಬಂಧಿಕರಿಗೆ ಆಸ್ತಿ ಮಾಡುವ ಮುಖಾಂತರ ಇವತ್ತು ಸರ್ಕಾರಕ್ಕೆ ಮೋಸ ಮಾಡುವಂತ ಕೆಲಸ ಆಗ್ತಾ ಇದೆ. ಅದಕ್ಕೆ ಈ ಹೋರಾಟದ ಉದ್ದೇಶ ಇಟ್ಕೊಂಡು ನಾವು ಇವತ್ತಿಲ್ಲಿ ಮನವಿ ಕೊಟ್ಟಿದ್ದೇವೆ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯಲ್ಲಿ ಆದಷ್ಟು ಭ್ರಷ್ಟಾಚಾರ ಇಡೀ ಯಾವುದೇ ಇಲಾಖೆಯಲ್ಲಿ ಆಗ್ತಾ ಇಲ್ಲ. ಯಾಕಂತಂದ್ರೆ ನಮ್ಮ ಕರ್ನಾಟಕದ ಸಂಪತ್ತದು, ಕರ್ನಾಟಕದ ನಾಡು ಕಾಡು ಬೀಡು ಉಳಿಸುವಂತ ನಮ್ಮ ದಲಿತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಕೆಲಸ ಮಾಡುವಂತ ಕೆಲಸ ಇದು. ಆದ್ರೆ ಇಲ್ಲಿ ಅಧಿಕಾರಿಗಳು ಮಾತ್ರ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ನಮಗೆ ನ್ಯಾಯ ಸಿಗುವವರೆಗೂ ನಾವು ಇದಕ್ಕೆ ಹಿಂದೆ ಸೇರುವ ಯಾವುದೇ ಪ್ರಶ್ನೆ ಉದ್ಭವ ಆಗಲ್ಲ. ನಮಗೆ ತಕ್ಷಣವೇ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಕೇಂದ್ರ ಕಚೇರಿಯಿಂದ ಕಾರ್ಯದರ್ಶಿಗಳು ಅಥವಾ ಜಂಟಿ ನಿರ್ದೇಶಕರಾದಂತಹ ರಮಣ ಅವರು ಇಲ್ಲಿ ಬರಲೇಬೇಕು, ಬಂದು ಮನವಿ ಸ್ವೀಕಾರ ಮಾಡಬೇಕು. ಧನ್ಯವಾದಗಳು.
ಕಲ್ಲುಗಣಿಯ ಲೂಟಿ, ಈ ಕಲ್ಲುಗಣಿಯ ಲೂಟಿನ ನಾವು ಒಂದು ವಿಧದಲ್ಲಿ ನೋಡಿದ್ರೆ, ಮೊದಲೊಂದ್ಸಲಿ ಬಳ್ಳಾರಿ ಜಿಲ್ಲೆಯಲ್ಲಿ ರೆಡ್ಡಿ ಅಂಡ್ ಗೆಳೆಯರು ಏನು ತಿರುಪತಿಗೆ ಕೊಟ್ಟಿದ್ದಂತ ವಜ್ರದ ಕವಚ ಕೊಟ್ಟಿದ್ರು. ಇದೇ ಲೂಟಿ ಕಳ್ಳ ಭ್ರಷ್ಟಾಚಾರದ ಹಣದಲ್ಲಿ ಕೊಟ್ಟಿದ್ರು. ಅದನ್ನ ಆಗಿನ ಏನು ಅವ್ರ ಮೇಲೆ ರೈಡ್ ಆದಂತ ಸಂದರ್ಭದಲ್ಲಿ ಅದನ್ನು ವಾಪಸ್ ಕೊಟ್ಟಂತದ್ದು ಕೂಡ ಈಗ ನಮಗೆ ಜ್ಞಾಪಕ ಆಗ್ತಾ ಇದೆ. ಇಲ್ಲಿ ನಾವು ರಾಯಲ್ಟಿ ಕಟ್ಟಿದ್ದೇವೆ ಸರ್ಕಾರಕ್ಕೆ ಅಂತ. ಈಗ ಏನಾಗುತ್ತೆ ಅಂದ್ರೆ, 50 ಲೋಡ್ ಕಲ್ಲುಗಣಿನ ಕಲ್ಲನ್ನ ತಗೊಂಡೋಗಿ ಒಂದು 5 ಲೋಡುಗೆ ರಾಯಲ್ಟಿ ಕಟ್ತಾರೆ. ಇದು ನಡೀತಾ ಇರುವಂತದ್ದು. ಇದರಿಂದಾಗಿ ಏನಾಗ್ತದೆ ಅಂದ್ರೆ, ಆ ಭಾಗದ ರೈತರು ಬೆಳೆಯುವಂತ ಎಲ್ಲ ಬೆಳೆಗಳು ನಾಶ ಆಗುತ್ತೆ. ಈಗ ಏನಾಗುತ್ತೆ ಅಂದ್ರೆ, ಕಲ್ಲು ಹೊಡೆಯೋದ್ರಿಂದ ಧೂಳು ಬೆಳೆಗಳ ಮೇಲೆ ಬಿದ್ದಾಗ ಬೆಳೆ ಸಂಪೂರ್ಣವಾಗಿ ನಾಶ ಆಗುತ್ತೆ, ರೈತನಿಗೆ ಭಾರಿ ನಷ್ಟ ಆಗುತ್ತೆ. ಅದಷ್ಟೇ ಅಲ್ಲ, ಪರಿಸರ ಕೂಡ ನಾಶ ಆಗುತ್ತೆ, ನಮಗೆ ಒಳ್ಳೆ ಗಾಳಿ ಬೆಳಕು ಸಿಗಲ್ಲ. ಆ ಧೂಳು ಏನಾಗುತ್ತೆ, ಗಾಳಿಯಲ್ಲಿ ಸೇರ್ಕೊಂಡು ಮನುಷ್ಯನಿಗೆ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಕೂಡ ಬೀರುತ್ತೆ. ಆ ನಿಟ್ಟಲ್ಲಿ ಒಂದು ಕಡೆ ರೈತನಿಗೆ ತೊಂದರೆ ಆಗುತ್ತೆ, ಮತ್ತೊಂದು ಕಡೆ ಧೂಳಿನಿಂದ ಪರಿಸರ ಹಾನಿ ಆಗುತ್ತೆ, ಜನರಿಗೆ ತೊಂದರೆ, ಮತ್ತೆ ಉಸಿರಾಟದಿಂದ ತೊಂದರೆ, ಆರೋಗ್ಯ ಕೆಡುತ್ತೆ. ಈ ನಿಟ್ಟಲ್ಲಿ ಏನಿವತ್ತು ರಾಜಾರೋಷವಾಗಿ ರಾಯಲ್ಟಿ ಕಟ್ಟೋದ್ರ ಮುಖಾಂತರ ಸರ್ಕಾರವನ್ನ ಮೋಸ ಮಾಡ್ತಾ ಇರುವಂತ ಈ ಭ್ರಷ್ಟ ಕಂಪನಿಗಳ ವಿರುದ್ಧ ಕ್ರಮ ತಗೋಬೇಕು ಅಂತ ನಮ್ಮ ಗೆಳೆಯರು ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಆ ಹೋರಾಟಕ್ಕೆ ನಾವು ಕೂಡ ಸಂಪೂರ್ಣವಾಗಿ ಬೆಂಬಲಿಸ್ತಾ ಇದ್ದೇವೆ. ಇದು ನಿಲ್ಲಬೇಕು. ಏನು ಸರ್ಕಾರದ ಬೊಕ್ಕಸಕ್ಕೆ ಹೋಗುವಂತ ರಾಯಲ್ಟಿ ಹಣನ ತಿಂದು ತೇಗಿ ಕಳ್ಳದಾರಿಯಲ್ಲಿ ಲೂಟಿ ಮಾಡೋದು ನಿಲ್ಲಬೇಕು. ಏನು ಇವರು ಪ್ರಾಮಾಣಿಕವಾಗಿ ಸರ್ಕಾರಕ್ಕೆ ಒಂದು ಲೋಡ್ ತಗೊಂಡು ಹೋಗ್ತಾರೆ, ಒಂದು ಲೋಡ್ ರಾಯಲ್ಟಿ ಕಟ್ಟಬೇಕು, ಅಥವಾ 50 ಲೋಡ್ ತಗೊಂಡು ಹೋದ್ರೆ 50 ಲೋಡ್ಗೆ ರಾಯಲ್ಟಿ ಕಟ್ಟಬೇಕು, ಮತ್ತೆ ಅಲ್ಲಿ ರೈತರಿಗೆ ಆಗುವಂತ ನಷ್ಟನ ಕೂಡ ಭರಿಸಬೇಕು. ಈ ತರ ಸರ್ಕಾರಕ್ಕೆ ಒಂದು ಕಡೆ ಮೋಸ, ರೈತರಿಗೆ ಮತ್ತೊಂದು ಕಡೆ ಮೋಸ, ಜನಸಾಮಾನ್ಯರಿಗೆ ಮೋಸ, ಪರಿಸರದ ಮೇಲೆ ಅನ್ಯಾಯ ಆಗುತ್ತೆ. ಈ ಎಲ್ಲವೂ ಕೂಡ ಸರ್ಕಾರ ನಿದ್ದೆ ಮಾಡೋ ಕೆಲಸನ ಬಿಟ್ಟು ಎಲ್ಲದರ ಬಗ್ಗೆನೂ ಕೂಡ ಸೂಕ್ತ ಕ್ರಮ ತಗೊಂಡು ಜನರ ರಕ್ಷಣೆಗೆ ಬರಬೇಕು. ಕೂಡಲೇ ಈ ಏನು ಅಕ್ರಮ ಗಣಿಗಾರಿಕೆಯನ್ನ ಇಲ್ಲ ಮೇಲೆ ಕ್ರಮ ತಗೋಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇವೆ.
ಯಾತಕ್ಕಾಗಿ ಹೋರಾಟ?